ನಾಯ್ಕತ್ತವ್ರೆ. ಓ, ಹಬ್ಬದ ಕ್ಲೀನಿಂಗ್ ಕೆಲಸ ಫ್ರೆಂಡ್ಸ್. ನೋಡಿ ಹೆಂಗೆ ಕಿತ್ತಾಕಿದ್ದೀನಿ ಮನೇನ. ನೋಡಿ ಸಜ್ಜದ ಮೇಲೆ ಇಲ್ಲಿ ನೋಡಿ ಕೆರಿತಾ ಇದ್ದೀನಿ. ಎಲ್ಲ ಮಳೆಗೆ ಹಂಗೆ ಶೀತಕ್ಕೆ ಎಡ್ಕೊಂಡು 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 ಬರ್ತಾ ಐತೆ. ಮಾಡು ಚೆನ್ನಾಗಿ, ನೀರು ಬಿಡು.
Hi, hello, welcome and welcome back to my YouTube channel. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂತಂದರೆ, ಇನ್ನೇನು ಪಕ್ಷ ಸದ್ಯದಲ್ಲೇ ಪಕ್ಷ ಹತ್ರ ಬರ್ತಾ ಇರೋದ್ರಿಂದ ನಾವು ಅಮಾವಾಸ್ಯೆನಲ್ಲಿ ಎಡೆ ಇಡ್ತೀವಿ. ಸೊ ಅದಕ್ಕೋಸ್ಕರ ಎಲ್ಲ ಕಂಪ್ಲೀಟಾಗಿ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಎಲ್ಲನೂ ಕ್ಲೀನ್ ಮಾಡಿ, ಬಣ್ಣ ಹೊಡೆದು, ಪ್ರತಿಯೊಂದು ಪಾತ್ರೆಯಿಂದ ಬಟ್ಟೆಯಿಂದ ಎಲ್ಲನೂ ತೊಳಿಬೇಕು ಫ್ರೆಂಡ್ಸ್. ನನಗಂತೂ ಮುಗ್ಸೋಷ್ಟರಲ್ಲಿ ಸಾಕು ಸಾಕಾಗೋಗುತ್ತೆ.
ಭೂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಸಜ್ಜದ ಮೇಲೆ ಏನು ಸಿಗ್ತೈತೆ ಅಂತ ನೋಡಿ.
ಆದರೂ ಇದೇ ಇಲ್ಲ, ಮಾಡಲೇಬೇಕು. ಏನು ಮಾಡೋದು?
ಚಾಯ್ಸ್ ಪ್ಯಾಕೆಟ್ಗಳು.
ನೋಡಿ, ಎಲ್ಲರೂ ಮನೆ ಕ್ಲೀನ್ ಮಾಡಿದ್ರೆ ಏನೇನೋ ಸಿಗ್ತವೆ.
ಪಾಪ 2, 3, 4, 5, 6, 7, 8, 9, 10, ಒಂದು ಡಜನ್ಗೂ ಮೇಲವೆ.
ನಮ್ಮನೇಲಿ ನೋಡಿ ಏನೇನು ಸಿಕ್ಕೈತೆ ಅಂತ. ಎಣ್ಣೆ ಪ್ಯಾಕೆಟ್ಗಳು ಕುಡ್ದು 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 ಹಂಗೆ ಎಸ್ಬಿಡೋದೆ ನೋಡ್ತಾರೆ ಅಂತ. ಬಣ್ಣ ಹೊಡಿಬೇಕು, ನಾನೇ ಹೊಡಿಬೇಕು. ಬಣ್ಣ ಹೊಡಿತಾ ಇದ್ದೀನಿ. ಹೆಂಗೆ ಬರ್ತದೋ ಗೊತ್ತಿಲ್ಲ, ನೋಡೋಣ. ಬಣ್ಣ ಚೇಂಜ್ ಮಾಡಿದ್ದೀನಿ ಈ ಸರಿ. ಸೊ ಬಣ್ಣ ಮುಗ್ದ ಇನ್ನೇನು ಆಲ್ಮೋಸ್ಟ್ ಮುಗೀತು. ಇದ್ದಾಗೆ ಇಲ್ಲಿ ನೋಡಿ, ಪಾತ್ರೆಗಳು ಎಷ್ಟು ತೊಳೆದು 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 ದಬಾಕಿದ್ದೀನಿ ಅಂತ. ಅಯ್ಯೋ, ಇವೆಲ್ಲ ತೊಳೆದು ಬೆಳಗ್ಗೆ ಎತ್ತಿ ಮಾಡೋಷ್ಟರಲ್ಲಿ ಹುಚ್ಚು ಬೆಪ್ಪು ಮೊಲಗ್ರ ಎಲ್ಲ ಬಂದ್ಬಿಡ್ತದೆ. ಒಂದು ಲೆವೆಲ್ಗೆ ಕೆಲಸ ಅಂದರೆ ಪಾತ್ರೆ ತೊಳೆದಾಯ್ತು, ಅಡುಗೆ ಮನೆ ಬಣ್ಣ ಹೊಡೆದು ಅಡುಗೆ ಮನೆ ತೊಳೆದಾಯ್ತು. ನೋಡಿ ಹಿಂಗೆ ಬಂದಿದೆ ಬಣ್ಣ ಹೊಡೆದಿರೋದು. ಅಲ್ಲೊಂಚೂರು ಟಚಪ್ ಮಾಡಬೇಕು, ನನಗೆ ಎಟಕ್ಲಿಲ್ಲ, ಅದಕ್ಕೆ ಬಿಟ್ಬಿಟ್ಟೆ. ನೋಡೋಣ ಮಾಡ್ಸ.